ಹಾಯ್, ಹಲೋ, ನಮಸ್ಕಾರ. Welcome back to the another vlog. ಇವತ್ತಿನ ವ್ಲಾಗನ್ನು ನಾನು ಒಂದು 10:30ಯಿಂದ ಶುರು ಮಾಡ್ತಾ ಇದ್ದೀನಿ. ಇವಾಗ 10:30 ಆಯಿತು. ಅಂದರೆ ಬೆಳಿಗ್ಗೆ ಸ್ವಲ್ಪ ಬೇಗನೆ ನನ್ನ ಸ್ವಲ್ಪ ಪಾತ್ರೆ ಎಲ್ಲ ತೊಳಿಲಿಕ್ಕಿದೆ ಅಂತ ಹೇಳ್ಬಿಟ್ಟು ಕರೆದಿದ್ರು. ಹಾಗೆ ನಾನು ಕೂಡ ಹೋಗಿದ್ದೆ ದೇವಸ್ಥಾನಕ್ಕೆ. ನಮ್ಮದೇ ದೇವಸ್ಥಾನ ಆಗಿರೋದ್ರಿಂದ ನಾವೇ ಮಾಡದೆ ಇನ್ಯಾರು ಮಾಡ್ತಾರೆ ಅಲ್ವಾ? ಸೊ ಹಾಗೆ ನಾವು ಒಂದೇ ದಿನ ಇರೋದಲ್ವಾ, ಹಾಗೆ ಇವತ್ತು ಸಂಜೆನೇ ಅಡುಗೆಗೆಲ್ಲ ಬರ್ತಾರೆ ಅಂತ ಹೇಳ್ಬಿಟ್ಟು ಅಷ್ಟರೊಳಗೆ ಪಾತ್ರೆನೆಲ್ಲ ವಾಶ್ ಮಾಡೋಣ ಅಂತಂದರೆ, ಜಾಸ್ತಿ ವಾಶ್ ಮಾಡೋದಕ್ಕೇನಿಲ್ಲ, ಬಾಡಿಗೆಗೆ ಅಂತ ಹೇಳಿ ತಂದಿರುವಂಥದ್ದಲ್ವ, ಅದನ್ನೇ ಸ್ವಲ್ಪ ಮೇಲಿಂದ ಮೇಲೆ ವಾಶ್ ಮಾಡಬೇಕಲ್ವ, ಯಾಕಂದರೆ ಅಡುಗೆ ಮಾಡಲಿಕ್ಕೆ. ಹಾಗಾಗಿ ಒಂದು ನಾಲ್ಕು ಜನ ಸೇರಿಕೊಂಡು ಮಾಡ್ತಾ ಇದ್ದೀವಿ. ಇನ್ನು ದೇವಸ್ಥಾನದ ಮಹಾಪೂಜೆಗೆಲ್ಲ ಶಾಮಿಯಾನೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಶಾಮಿಯಾನೆಲ್ಲ ಹಾಕ್ಬಿಟ್ಟಾಯಿತು. ಇನ್ನು ಇಲ್ಲಿ ನೋಡ್ತಿದ್ರಲ್ವ, ಅಡುಗೆ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಶಾಮಿಯಾನನ ಹಾಕಿದ್ದಾರೆ. ಹಾಗೆ ಇಲ್ಲಿ ಹೊಸದೊಂದು ಟಾಯ್ಲೆಟನ್ನು ಕೂಡ ರೆಡಿ ಮಾಡಿದ್ದಾರೆ. ಅದಿನ್ನೇನು ಮಹಾಪೂಜೆ ದಿವಸನೇ ಉದ್ಘಾಟನೆ ಕೂಡ ಮಾಡ್ತಾರೆ, ಆಯಿತಾ? ಸೊ ಹಾಗೆ ಶಾಮಿಯಾನೆಲ್ಲ ಹಾಕಿದ್ದು, ಒಂದು ಸ್ವಲ್ಪ ಲೈಟಿಂಗ್ಸ್ ಕೂಡ ಹಾಕಿದ್ದಾರೆ. ಇನ್ನು ಇಲ್ಲಿ ನೋಡ್ತಿದ್ರಲ್ವ, ಇಷ್ಟೊಂದು ಪಾತ್ರೆನ ತೊಳೆಯೋದಕ್ಕಿತ್ತು. ಒಂದು ನಾಲ್ಕು ಜನ ಸೇರಿಕೊಂಡು ಹೇಗೋ ತೊಳೆದ್ವಿ. ತೊಳೆದಿಟ್ಟಿರುವಂಥ ಪಾತ್ರೆನ ಇನ್ನೊಂದು ಸಲ ವಾಶ್ ಮಾಡಿಟ್ಟಿತ್ತು, ಅಂದರೆ ಅಡುಗೆಗೆ ಧೂಳೆಲ್ಲ ಇರುತ್ತಲ್ವ, ಸೊ ಹಾಗಾಗಿ. ಹಾಗೆ ಆಲ್ಮೋಸ್ಟ್ ಶಾಮಿಯಾನೆಲ್ಲ ಹಾಕಿದ್ದಾಯಿತು. ಇನ್ನು ಏನು ಲೈಟಿಂಗ್ಸ್ ಎಲ್ಲ ಹಾಕೋದಿದೆ, ಆಯಿತಾ? ಇನ್ನು ತುಂಬ ಕೆಲಸ ಇದೆ. ಇವತ್ತು ನೈಟ್ ಅಷ್ಟೊತ್ತಿಗೆ ಕಂಪ್ಲೀಟ್ ಮಾಡಿಬಿಡ್ತಾರೆ, ಯಾಕಂದರೆ ನಾಳೆ ಬೆಳಿಗ್ಗೆ ಬೇಗನೆ ಪೂಜೆ ಎಲ್ಲ ಶುರುವಾಗುತ್ತೆ. ಸೊ ಹಾಗಾಗಿ ಆಲ್ಮೋಸ್ಟ್ ಇವಾಗ ಲೈಟಿಂಗ್ಸ್ ಎಲ್ಲ ಹಾಕೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಒಂದಷ್ಟು ಚಿಕ್ಕ ಪುಟ್ಟ ಕೆಲಸಗಳು ಕೂಡ ಬಾಕಿ ಇದೆ. ಸೊ ಅದೆಲ್ಲ ಫಿನಿಶ್ ಇವತ್ತು ನೈಟ್ ಅಂತೂ ಆಗುತ್ತೆ. ಸೊ ಇವಾಗ ಏನು ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದಾಯಿತು. ಇನ್ನು ಸ್ವಲ್ಪ ಎದುರಿಗೆ ಸಗಣಿ ಗುಡಿಸ್ಲಿಕ್ಕಿದೆ, ಆಯಿತಾ? ಸೊ ಹಾಗಾಗಿ ಸಗಣಿ ತರಲಿಕ್ಕೆ ಅಂತ ಹೇಳಿ ಬಂದಿದ್ದೀವಿ. ಒಂದೆರಡು ಬುಟ್ಟಿ ಸಗಣಿಯನ್ನು ತಗೊಂಡೋಗಿ ದೇವಸ್ಥಾನದ ಎದುರು ಸ್ವಲ್ಪ ಗುಡಿಸ್ಲಿಕ್ಕೆ ಅಷ್ಟೇ. ಸೊ ಹಾಗಾಗಿ ಇವಾಗ ಸಗಣಿ ತರಲಿಕ್ಕೆ ಅಂತ ಹೇಳಿ ಬಂದಿದ್ದೀವಿ.
ಗಾಯ್ಸ್, ದೇವಸ್ಥಾನದಲ್ಲೆಲ್ಲ ಸ್ವಲ್ಪ ಕೆಲಸ ಮಾಡಿ ಆಯಿತು. ಇವಾಗ ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ. ಅಂದರೆ ಅತ್ತಿಗೆ ಬಂದಿದ್ದಾರೆ, ಸ್ವಲ್ಪ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡುವ ಅಂತ ಹೇಳ್ಬಿಟ್ಟು. ಸೊ ಬನ್ನಿ ಗಾಯ್ಸ್. ಗೊತ್ತಿಲ್ಲ ಅತ್ತಿಗೆ ಇದ್ದಾರಾ ಅಂತ, ಆಗ ಫೋನ್ ಮಾಡಿದ್ರು, ಆವಾಗ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು. ನೋಡುವ. ಇದೇ ಗಾಯ್ಸ್ ನಮ್ಮ ಅತ್ತೆ ಮನೆ, ಇದು ನಮ್ಮ ಅಜ್ಜಿ ಮನೆ. ಹೀಗೆ.
ಡ್ಯಾನ್ಸ್ ಎಲ್ಲ ಅರ್ಧಂಬರ್ಧ ಪ್ರಾಕ್ಟೀಸ್ ಮಾಡಿಬಿಟ್ಟು ಇವಾಗ ಊಟ ಮಾಡಿ ಮತ್ತೆ ಹೋಗುವ ಅಂತ ಹೇಳಿಬಿಟ್ಟು ಅಮ್ಮ ಪಾಪ ಎಲ್ಲ ಅಡುಗೆ ಮಾಡಿಟ್ಟಿದ್ದಾರೆ.
ಇನ್ನು ಅಮ್ಮ ಬಾಳೆಕಾಯಿ ಬರುತ್ತಲ್ವ, ಅದನ್ನು ಕೂಡ ಸಾಂಬಾರು ಮಾಡಿ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿತ್ತು. ಹಾಗೆ ಸ್ವಲ್ಪ ಡ್ಯಾನ್ಸ್ ವಾಪಸ್ ಮಾಡಿಬಿಟ್ಟು ಇನ್ನು ಡ್ರೆಸ್ ತೆಗಿಯೋದಕ್ಕೆ ಅಂತ ಹೇಳಿ ಹೋಗಿದ್ವಿ. ಅಂದರೆ ಡ್ಯಾನ್ಸಿಗೆ ಅಂತ ಹೇಳ್ಬಿಟ್ಟು ಕಾಸ್ಟ್ಯೂಮ್ ಏನು ಬಾಡಿಗೆಗೆ ತರೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಹೋದ್ವಿ. ಬಟ್ ಸ್ಕರ್ಟ್ ಅಂದರೆ ಹಾಫ್ ಸ್ಯಾರಿ ಥರ, ಬಟ್ ಅದು ಅಷ್ಟೊಂದು ಚೆನ್ನಾಗಿ ಅಂದರೆ ನಮ್ಮ ಡ್ಯಾನ್ಸಿಗೆ ಅಂದರೆ ನಮ್ಗೆ ಅಷ್ಟೊಂದು ಇಷ್ಟ ಆಗಿಲ್ಲ. ಹಾಗೆ ಈ ಒಂದು ಸೆಟ್ಟಿಗೆ 250 ಆಗುತ್ತೆ ಅಂತ ಹೇಳಿದ್ರು ಆಯಿತಾ. ಹಾಗಾಗಿ ನಾವು ಬೇರೆಯೇ ಒಂದು ಏನು ರೆಡಿಮೇಡ್ ಸೆಟ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಚೂಡಿನ ತಗೊಂಡ್ವಿ. ಹಾಗೆ ಅತ್ತಿಗೆಗೆ ಒಂದಷ್ಟು ಪರ್ಚೇಸ್ ಕೂಡ ಮಾಡೋದಿತ್ತು. ಹಾಗೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋದ್ವಿ. ಹಾಗೆ ಇವತ್ತಿನ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Bye bye.